ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮನೆ ದೇವ್ರ ಮನೆ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ರಿ. ನೀವು ಫೋಟೋ ಎಲ್ಲ ಹೇಗಿಟ್ಟಿದ್ದೀರಾ, ಹೇಗೆ ಜೋಡಿಸಿದ್ದೀರಾ, ಆ, ವಿಗ್ರಹಗಳನ್ನೆಲ್ಲ ಯಾವ ರೀತಿ ಜೋಡಿಸ್ತೀರಾ, ಮತ್ತೆ ಕಳಸನ ಯಾ- ಎಷ್ಟು ದಿನಕ್ಕೆ ಬದಲಾಯಿಸ್ತೀರಾ, ಪೂಜಾ ರೂಮ್ ಯಾವಾಗ ಕ್ಲೀನ್ ಮಾಡ್ತೀರಾ, ಈ- ಈ ರೀತಿ ಇನ್ನೂ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಅದ್ರ ಜೊತೆಗೆ ಅತೀ ಮುಖ್ಯವಾದಂಥ ಎಲ್ರಿಗೂ ಕೂಡ ಉಪಯೋಗ ಆಗುವಂಥ ಒಂದು ಪ್ರಶ್ನೆ ಅಂದ್ರೆ, ಪೂಜಾ ರೂಮಲ್ಲಿ ಜಿರಳೆ ಕಾಟ ಜಾಸ್ತಿ ಆಗಿದೆ, ಅದನ್ನ ಕಡಿಮೆ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ಕೇಳಿದ್ದೀರಾ. ನಾನು ಕೂಡ ಒಂದಷ್ಟು ರೆಮಿಡಿಗಳಾಗಿರ್ಬೋದು, ಟಿಪ್ಸ್ಗಳಾಗಿರ್ಬೋದು ಫಾಲೋ ಮಾಡ್ತಾ ಈ ಜಿರ್ಲೆ ಕಾಟನ ಆದಷ್ಟು ಕಡಿಮೆ ಮಾಡ್ಕೊಳ್ತಾ ಬಂದಿದ್ದೀನಿ. ಅದನ್ನ ಇವತ್ತು ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ, ದೇವ್ರ ಮನೆಯಲ್ಲಿ ಯಾವಾಗ್ಲೂ ಅಷ್ಟೇ ಕಳಸ ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ. ಇದು ತುಂಬಾನೇ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನ ಮನೆಗೆ ಕೊಡುತ್ತೆ. ನನ್ನ ಪ್ರತಿಯೊಂದು ಪೂಜೆ ವಿಡಿಯೋದಲ್ಲೂ ನೀವು ನೋಡಿರ್ಬೋದು, ಅಷ್ಟದಳ ಪದ್ಮ ರಂಗೋಲಿನೇ ಇರುತ್ತೆ. ಬೇರೆ ರಂಗೋಲಿ ಹಾಕೋದಿಕ್ ಬರಲ್ಲ ಅಂತಲ್ಲ, ಇದು ತುಂಬಾ ಶ್ರೇಷ್ಠ ಅಂತ ಹೇಳಿ ಯಾವಾಗ್ಲೂ ಇದನ್ನೇ ಹಾಕ್ತಾ ಇರ್ತೀನಿ. ಹಾಗೇನೆ ದೇವ್ರ ಮನೆಯಲ್ಲಿ ಫೋಟೋಗಳನ್ನ ನೀವು ಯಾವ ರೀತಿ ಆ, ಇಟ್ಟಿದ್ದೀರಾ, ಜೋಡಿಸಿದ್ದೀರಾ, ಹೂವೆಲ್ಲ ಹೇಗಿಡ್ತೀರಾ ಅಂತ ಕೇಳಿದ್ರಿ. ನಮ್ಮನೆ ದೇವ್ರ ಮನೆ ಬಂದು ಉತ್ತರಕ್ಕೆ ಬಾಗ್ಲಿರೋದು, ನಮ್ಮ ಮೇನ್ ಡೋರ್ ಕೂಡ ಅಷ್ಟೇನೆ ಉತ್ತರಕ್ಕೇನೆ ಇರೋದು. ಹಾಗಾಗಿ ಆ, ನಾವು ಬರೋದಕ್ಕಿಂತ ಮೊದಲೇನೆ ದೇವ್ರ ಮನೇಲಿ ಈ ರೀತಿ ಒಂದು ಪಟ್ಟಿನ ಅವರೇನೆ ಒಡಿಸಿ ಕೊಟ್ಟಿದ್ರು. ಅದ್ರ ಮೇಲೆ ನಾನು ದೇವ್ರ ಫೋಟೋನ ಕಟ್ಟಿದ್ದೀನಿ. ಇನ್ನು ನನಗೆ ಮೂರು ಫೋಟೋ ಒಂದೇ ಲೈನಲ್ಲಿ ಬರಬೇಕು ಅಂತ ಇಷ್ಟ ಇತ್ತು. ಆದ್ರೆ ನಮ್ದು ದೇವ್ರ ಫೋಟೋ ಸ್ವಲ್ಪ ದೊಡ್ಡದಿರೋದ್ರಿಂದ ಆ ಥರ ಇಡೋದಿಕ್ಕಾಗ್ಲಿಲ್ಲ. ಹಾಗಾಗಿ ಎರಡು ಫೋಟೋ ಮೇಲಿಟ್ಟಿದ್ದೀನಿ, ಇನ್ನ ಒಂದು ಲಕ್ಷ್ಮಿ ಫೋಟೋನ ಕೆಳಗಡೆ ಇಟ್ಕೊಂಡಿದ್ದೀನಿ. ಆ ಮಧ್ಯದಲ್ಲಿ ಈ ರೀತಿ ಸ್ಟಿಕ್ಕರ್ ಅಂಟಿಸಿ ಓಂ ಶಕ್ತಿ ಅಮ್ಮನವ್ರ ಫೋಟೋ ಮತ್ತೆ ಭೂವರಹ ಸ್ವಾಮಿ ಫೋಟೋನ ಆ ರೀತಿ ನಾನು ತಗ್ಲಾಕಿದ್ದೀನಿ. ಇನ್ನು ಎರಡೂ ಕಡೆನೂ ಅಷ್ಟೇ ಗೊರವನಹಳ್ಳಿ ಲಕ್ಷ್ಮಿ ಆ, ಚಕ್ರ ಇರುವಂಥದ್ದು ಒಂದು ಫೋಟೋ, ಮತ್ತೆ ಈ ಕಡೆ ಒಂದು ಮಹಾಲಕ್ಷ್ಮಿ ಯಂತ್ರ ಇರುವಂಥ ಫೋಟೋ. ಗೊರವನಹಳ್ಳಿಗೆ ಹೋದಾಗ ನಾನು ಆ ಫೋಟೋ ತಗೊಂಡಿದ್ದು. ಇನ್ನು ಮಹಾಲಕ್ಷ್ಮಿ ಯಂತ್ರ ಇರುವಂಥ ಫೋಟೋ ಮುಂಚೆಯಿಂದನೂ ಕೂಡ ನಮ್ಮ ಅತ್ತೆಯವರು ಇಟ್ಕೊಂಡು ಅದನ್ನ ಪೂಜೆ ಮಾಡ್ತಾ ಇದ್ದಾರೆ. ಮತ್ತೆ ನಾನಿಲ್ಲಿ ದೇವ್ರ ಫೋಟೋನು ಕೂಡ ಅಷ್ಟೇನೆ, ಇದು ಎರಡನೇ ಸಲ ನಾನು ಈ ಫೋಟೋಗೆ ಹೊಸ ಫ್ರೇಮು ಕಟ್ಟನ ಹಾಕ್ಸಿರುವಂಥದ್ದು. ತುಂಬ ಜನ ಫೋಟೋ ಹಳೇದಾಯ್ತು ಅಥವಾ ಒಂಥರ ಡಿಸೈನು ತುಂಬ ಡಲ್ ಆಯ್ತು ಅಂತಾನೋ ಅಥವಾ ಏನಾದ್ರೂ ಭಿನ್ನ ಆಯ್ತು ಅಂತ ಹೇಳಿ ಫೋಟೋನ ಆಗಾಗ ಬದಲಾಯಿಸ್ಬೇಕು ಅನ್ಕೊಳ್ತಾ ಇರ್ತೀರ. ಫೋಟೋನ ಬದಲಾಯಿಸೋ ಬದಲು ಅದ್ರ ಫ್ರೇಮನ್ನ ಬದಲಾಯಿಸಿ ಇಟ್ಕೊಳ್ಳಿ. ಯಾವಾಗ್ಲೂ ಅಷ್ಟೇ, ನಾವು ಎಷ್ಟೋ ವರ್ಷದಿಂದ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬಂದಿರ್ತೀವಿ. ಒಂದ್ ರೀತಿ ನಮ್ಮ ಕಷ್ಟ ಸುಖನೆಲ್ಲ ಹೇಳ್ಕೊಂಡಿರ್ತೀವಿ. ಸಾಕ್ಷಾತ್ ದೇವ್ರು ಅನ್ನೋ ರೂಪದಲ್ಲೇನೆ ನೋಡಿ ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಹೀಗಿರುವಾಗ ಸ್ವಲ್ಪ ಹಾಳಾಯ್ತು ಅಂತೇಳಿ ಅದನ್ನ ಎಲ್ಲಂದ್ರಲ್ಲಿ ಬಿಸಾಕೋದು ತುಂಬಾನೇ ದೊಡ್ಡ ತಪ್ಪು. ನಾನು ಕೂಡ ಅಷ್ಟೇನೆ, ಫ್ರೇಮ್ ಹಳೇದಾಗಿತ್ತು, ಈಗ ಗೋಲ್ಡನ್ ಫ್ರೇಮ್ನ ಹಾಕ್ಸಿ ಇಟ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಏನಾದ್ರೂ ಈ ಮನೆ ಖಾಲಿ ಮಾಡಿ ಬೇರೆ ಮನೆಗೆ ಹೋದ್ರೆ ಅಲ್ಲೇನಾದ್ರೂ ಪೂಜಾ ರೂಮ್ ಚಿಕ್ಕದಾಗಿದ್ರೆ ಮತ್ತೆ ಈ ಫ್ರೇಮ್ನೆಲ್ಲ ತೆಗೆಸಿ ಆ ಸೈಜ್ಗೆ ಸ್ವಲ್ಪ ಫೋಟೋನ ಚಿಕ್ಕದ್ ಮಾಡಿಸ್ಕೊಂಡ್ಬಿಡ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ಫೋಟೋಗಳನ್ನ ಮಾತ್ರ ಹೊರಗಡೆ ಹಾಕೋದಿಲ್ಲ, ಮತ್ತೆ ಹೊಸ ಫೋಟೋ ತಗೊಳ್ಳೋದೂ ಇಲ್ಲ. ಈ ತರ ಅಡ್ಜಸ್ಟ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಕಳಸ ಎಷ್ಟು ದಿನಕ್ಕೆ ಇಡ್ತೀರಾ, ಯಾವ ರೀತಿ ಇಡ್ತೀರಾ, ಮತ್ತೆ ಎಲೆಗಳನ್ನ ಯಾವ ರೀತಿ ಬದಲಾಯಿಸ್ತೀರಾ ಇಡ್ತೀರಾ ಅಂತೆಲ್ಲ ಕೇಳಿದ್ರಿ ಅಲ್ವಾ? ನಾನು ವಾರಕ್ಕೊಂದ್ಸಲ ಅಂದ್ರೆ ಪ್ರತಿ ಭಾನುವಾರ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ತೀನಿ. ಅಮಾವಾಸ್ಯೆ ಹುಣ್ಣಿಮೆ ಇದ್ರೆ ಮಾಡೋದಿಲ್ಲ.
ಶನಿವಾರನೇ ಮಾಡ್ಕೋತೀನಿ ಅಥವಾ ಸೋಮವಾರ ಮಾಡ್ಕೋತೀನಿ. ನಮ್ಮ ಮನೆ ದೇವ್ರ ವಾರ ಸೋಮವಾರ ಇರೋದ್ರಿಂದ ಪ್ರತಿ ಸೋಮವಾರ ನಾನು ಕಳಸ ಇಟ್ಟು ಪೂಜೆ ಮಾಡ್ಕೋತೀನಿ. ಮಧ್ಯದಲ್ಲಿ ಇನ್ನು ಏನೇ ಅಮಾವಾಸ್ಯೆ, ಹುಣ್ಣಿಮೆ, ಸಂಕಷ್ಟಹರ ಚತುರ್ಥಿ ಏನೇ ಬಂದರೂ ಕೂಡ ನಾನು ಕಳಸ ತೆಗೆಯೋದಿಲ್ಲ, ಸೋಮವಾರನೇ ಕಳಸ ಇಡೋದು. ನಾನೇನಾದ್ರೂ ವೈಭವ ಲಕ್ಷ್ಮಿ ವ್ರತ ಆ ಥರ ಬೇರೆ ವ್ರತಗಳನ್ನ ಮಾಡ್ತಾ ಇದ್ರೆ ಆಗ ಆ ದಿನದಲ್ಲಿ ನಾನು ಕಳಸ ಇಟ್ಟಿರ್ತೀನಿ. ಇಲ್ದಿದ್ರೆ ಬೇರೆ ಮಧ್ಯದಲ್ಲಿ ನಾನು ಯಾವತ್ತೂ ಕಳಸ ತೆಗೆಯೋದು ಇಲ್ಲ, ಇಡೋದು ಇಲ್ಲ. ನಮ್ಮ ಮನೆ ದೇವ್ರ ವಾರ ಸೋಮವಾರ, ಅವತ್ತೇ ನಾನು ಕಳಸ ಇಡ್ತೀನಿ. ಪ್ರತಿ ಭಾನುವಾರ ಪೂಜಾ ರೂಮ್ ಕ್ಲೀನ್ ಮಾಡ್ಕೋತೀನಿ. ಪ್ರತಿ ವಾರ ಕ್ಲೀನ್ ಮಾಡೋದ್ರಿಂದ ಕಳಸದ ಎಲೆ ಕೂಡ ಏನು ಅಷ್ಟೊಂದು ಒಣಗಿರೋದಿಲ್ಲ, ಚೆನ್ನಾಗೇ ಇರುತ್ತೆ. ಹಾಗಾಗಿ ಮಧ್ಯದಲ್ಲಿ ತೆಗಿಬೇಕು ಅನ್ನೋಂಥ ಅವಶ್ಯಕತೆನೂ ಕೂಡ ಇರೋದಿಲ್ಲ. ಈ ಒಂದು ಆಮೆ ಬಗ್ಗೆ ಕೂಡ ಕೇಳಿದ್ರಿ, ನಿಮ್ಮ ಮನೇಲಿರೋ ಆಮೆ ತುಂಬಾ ಚೆನ್ನಾಗಿದೆ, ಮತ್ತೆ ಆ ಕಪ್ ಕೂಡ ಅಷ್ಟೇ ಒಂಥರ ಬಟ್ಲ ರೀತಿ ತುಂಬಾ ಚೆನ್ನಾಗಿದೆ ಅಂತ. ನೋಡಿ, ಆಮೆನ ಉಲ್ಟಾ ಮಾಡಿದಾಗ ಈ ರೀತಿ ನಂಬರ್ ಕೂಡ ಇರುತ್ತೆ. ಈ ಒಂದು ಸೆಟ್ಟು ಇಲ್ಲೆಲ್ಲೂ ಸಿಗೋದಿಲ್ಲ. ಶಿರಡಿಗೆ ಹೋದಾಗ ನನ್ನ ಫ್ರೆಂಡ್ ಒಬ್ರು ತಂದ್ಕೊಟ್ಟಿದ್ದು, ನಮ್ಮ ಒಂದ್ ನಾಲ್ಕೈದು ಜನ ಫ್ರೆಂಡ್ಗೆ ತಂದ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಈ ತರದೊಂದು ಪೀಸ್ ಬೇಕು ಅಂತ ಹೇಳಿ ನಾನು ಕೂಡ ತುಂಬಾ ಇಲ್ಲೆಲ್ಲ ಹುಡ್ಕಾಡ್ದೆ. ನಮ್ಮ ಅಮ್ಮನ ಮನೆಗೆ ಕೊಡಿಸ್ಬೇಕು, ಮತ್ತೆ ಇನ್ನ ಯಾರಿಗಾದ್ರೂ ಫಂಕ್ಷನ್ಗಳಿದ್ದಾಗ ಗಿಫ್ಟ್ ತರ ಕೊಡೋಣ, ತುಂಬಾ ಚೆನ್ನಾಗಿದೆಯಲ್ಲ ಅಂತ. ಆದ್ರೆ ಈ ರೀತಿ ಸಿಗ್ಲೇ ಇಲ್ಲ. ವೀವರ್ಸ್ ಒಬ್ರು ಕೇಳಿದ್ರಿ, ನಿಮ್ಗೇನಾದ್ರೂ ಸಿಕ್ಕಿದ್ರೆ ನಮ್ಗೆ ತಲುಪಿಸೋ ವ್ಯವಸ್ಥೆನಾದ್ರೂ ಮಾಡಿ ಅಥವಾ ಎಲ್ಲಿ ಸಿಗುತ್ತೆ ಅಂತನಾದ್ರೂ ಹೇಳಿ ಅಂತ. ಆದ್ರೆ ಇದೆಲ್ಲೂ ಈ ಕಡೆ ಎಲ್ಲೂ ಸಿಗೋದಿಲ್ಲ, ಶಿರ್ಡಿನಲ್ಲಿ ಸಿಗುತ್ತೆ. ನೀವೇನಾದ್ರೂ ಅಲ್ಲಿಗೆ ಹೋದಾಗ ಅಥವಾ ಯಾರಾದ್ರೂ ಹೋಗೋರಿದ್ರೆ ಅವ್ರಿಗೆ ಹೇಳಿ ನೀವು ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ನೀರ್ ಕೂಡ ಹಾಕಿ ಇಡ್ಬೋದು. ಕಾವೇರಿ ನೀರಾದ್ರೆ ಚೆನ್ನಾಗಿರುತ್ತೆ ಈ ತರ ಹಿತ್ತಾಳೆ ಸಾಮಾನುಗಳು. ಆದ್ರೆ ಬೋರ್ ನೀರ್ ಹಾಕೋದ್ರಿಂದ ಏನಾಗುತ್ತೆ, ಅದು ಸ್ವಲ್ಪ ಗಡಿಸಿರೋದ್ರಿಂದ ಎಲ್ಲ ಬೆಳ್ಬೆಳ್ಳಿಗೆ ಕರೆ ತರ ಹಿಡ್ಕೊಂಡ್ಬಿಡುತ್ತೆ. ಅದು ಎಷ್ಟೇ ತಿಕ್ಕಿದ್ರು ಕೂಡ ಹೋಗೋದಿಲ್ಲ. ಇದನ್ನು ಸ್ವಲ್ಪ ಅದೇ ತರ ಆಗಿರೋದು. ಈಗ ನಾನು ಅಕ್ಕಿ ಮೇಲೆ ಇಡೋಕ್ ಶುರು ಮಾಡಿರೋದ್ರಿಂದ ಪೂಜಾ ಸಾಮಾನೆಲ್ಲ ತೊಳೆಯುವಾಗ ಸ್ವಲ್ಪ ಚೆನ್ನಾಗಿ ತಿಕ್ಕಿ ಇಷ್ಟು ಮಾತ್ರ ಹೋಗ್ಸಿದೀನಿ. ಇನ್ನು ಸ್ವಲ್ಪ ಅದೆಲ್ಲ ವೈಟ್ ವೈಟ್ಗೆ ಎಲ್ಲ ಹಾಗೆ ಇದೆ. ಆದ್ರೆ ಅಕ್ಕಿ ಮೇಲೂ ಇಡಬಹುದು, ನೀರ್ನಲ್ಲೂ ಕೂಡ ಇಡಬಹುದು. ಮತ್ತೆ ಗಂಟೆ ಕೂಡ ಅಷ್ಟೇನೆ, ಕೆಲವರು ಆಂಜನೇಯ ಸ್ವಾಮಿ ಇರುವಂತ ಗಂಟೆ ಇಟ್ಕೊಂಡಿರ್ತಾರೆ, ಕೆಲವರು ಈ ರೀತಿ ಬಸವಣ್ಣ ಅಥವಾ ನಂದಿ ಇರುವಂತ ಗಂಟೆಗಳನ್ನ ಇಟ್ಕೊಂಡಿರ್ತಾರೆ. ಯಾವ ರೀತಿ ಬೇಕಾದ್ರೂ ಇಟ್ಕೋಬಹುದು, ಏನು ತಪ್ಪಿಲ್ಲ. ಆದ್ರೆ ಗಂಟೆನ ಇಡುವಾಗ ಕೆಂಪು ಬಟ್ಟೆ ಮೇಲೆ ಇಡ್ಬೇಕು ಅಂತ ಹೇಳ್ತಾರೆ. ಇದು ವಾಸ್ತು ಪ್ರಕಾರನೂ ಕೂಡ ಅಷ್ಟೇನೆ. ಆ ಗಂಟೆ ಒಳಗಡೆ ಇರುವಂತ ನಾಲ್ಗೆ ನೆಲದ ಮೇಲೆ ತಾಕಬಾರ್ದು ಅಂತ ಹೇಳಿ ಒಂದು ಪ್ಲೇಟು ಅಥವಾ ಒಂದು ಮಣೆ ಅಥವಾ ಈ ರೀತಿ ಕೆಂಪು ಬಟ್ಟೆ ಮೇಲೆ ಇಡೋದ್ರಿಂದ ಅದರ ಒಂದು ಪಾಸಿಟಿವ್ ವೈಬ್ಸ್ ಮನೆಯಲ್ಲಿ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ವಿಗ್ರಹಗಳು ಕೂಡ ಅಷ್ಟೇ, ಹೆಚ್ಚಿಗೆ ಸೇರಿಸ್ಕೋಬೇಡಿ, ತುಂಬಾ ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಇಟ್ಕೊಳ್ಳಿ. ಇದು ನಾನು ಆ ಇದು ನಾನ್ ತಗೊಂಡಿದ್ದಂತ ಸಾಯಿಬಾಬಾನ ವಿಗ್ರಹ. ಸಾಯಿಬಾಬಾ ವ್ರತ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ದೇವ್ರ ಮನೇಲಿ ಆ ಈ ಅಮೃತ ಶಿಲೆದು ಸಾಯಿಬಾಬಾ ಇಟ್ಕೊಂಡಿದ್ದೆ. ಆದ್ರೆ ಎಲ್ಲ ಕೂಡ ಹಿತ್ತಾಳೆ ಬೆಳ್ಳಿದಿರುವಾಗ ಅದೊಂದು ನನಗೆ ಯಾಕೋ ಇಷ್ಟ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಚಿಕ್ಕದಾಗಿರುವಂತ ವಿಗ್ರಹ ಸಿಕ್ತು, ತಗೊಂಡಿದ್ದೀನಿ. ನಿಮ್ಮನೇಲಿ ಪಿಂಗಾಣಿದಾಗಿರ್ಲಿ ಅಥವಾ ಮರದ್ದಾಗಿರ್ಲಿ ಆನೆಗಳನ್ನೇನಾದ್ರೂ ನೀವು ಇಟ್ಕೊಂಡಿದ್ರೆ ಪೂಜಾ ರೂಮಲ್ಲಿ ಈ ರೀತಿ ಜೋಡಿಯಾಗಿ ಇಡಿ ಅದನ್ನ.
ನಿಮ್ಮ ಮೇನ್ ಡೋರ್ ಯಾವ ಕಡೆಗಿದೆಯೋ ಆ ಕಡೆ ಮುಖ ಮಾಡಿ ಇಡಬೇಕು. ಸೊಂಡಿಲ್ನ ಮೇಲೆ ಎತ್ಕೊಂಡಿರೋ ಥರ ಆನೆಗಳಿರ್ಬೇಕು. ಕೆಲವರು ಶೋಪೀಸ್ ಅಂತ ಹೇಳಿ ಸೊಂಡಿಲು ಕೆಳಗಡೆ ಬಿಟ್ಟಿರೋದು ಆನೆ ಇಟ್ಕೊಂಡಿದ್ರೆ ಅದನ್ನೇನು ಪೂಜಾ ರೂಮಲ್ಲಿ ಇಡಕ್ ಹೋಗ್ಬೇಡಿ. ಈ ರೀತಿ ಸೊಂಡಿಲ್ಗಳನ್ನ ಮೇಲೆ ಎತ್ಕೊಂಡಿರುವಂಥ ಆನೆಗಳಿದ್ರೆ ಜೋಡಿಯಾಗಿ ಪಕ್ಕ ಪಕ್ಕದಲ್ಲಿ ಈ ರೀತಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಖಂಡಿತ ಅದು ಕೂಡ ಒಳ್ಳೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ಸ್ ಅನ್ನ ಮನೇಲಿ ಹೆಚ್ಚು ಮಾಡುತ್ತೆ. ಹಾಗೇನೆ ಕಳಸಕ್ಕೆ ಐದು ಎಲೆ ಇಡ್ತಾ ಇದ್ದೀನಿ. ಇದು ಬೆಳ್ಳಿ ಚೊಂಬು. ಕೆಲವರು ಹಳೆ ವಿಡಿಯೋಗಳಲ್ಲಿ ನೋಡಿ ನೀವ್ಯಾಕೆ ಸ್ಟೀಲ್ ಚೊಂಬಿಟ್ಟಿದ್ದೀರಾ ಅಂತ ಕೇಳಿದ್ದೀರಾ. ನಾನು ಪ್ಲೇನ್ ಆಗಿರುವಂಥ ಬೆಳ್ಳಿ ಚೆಂಬನ್ನೇ ತಗೊಂಡಿದ್ದೀನಿ. ಹಾಗೇನೆ ನೋಡಿ, ನೀರು ಹಾಕಿ ಅದ್ರ ಒಳಗಡೆ ಒಂದು ಗುಂಡಡಿಕೆ ಮತ್ತೆ ಒಂದು ಬೆಳ್ಳಿ ಕಾಯಿನ ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಮೊದಲು ಗಂಗೆನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಐದು ವೀಳ್ಯದೆಲೆನ ಇಟ್ಟಿದ್ದೀನಿ. ಅದ್ರ ಮೇಲೆ ತೆಂಗಿನಕಾಯಿ, ಅದಕ್ಕೆ ಸರಿ ಹೊಂದುವಂಥ ತೆಂಗಿನಕಾಯಿನ ಹಾರಿಸಿ ತಗೋಬೇಕು. ಎಲೆಗಳು ಕೂಡ ಅಷ್ಟೇ ಚೆನ್ನಾಗಿ ಬಲ್ತಿರ್ಬೇಕು, ನೀಟಾಗಿರ್ಬೇಕು. ತೆಂಗಿನಕಾಯಿ ಕೂಡ ಅಷ್ಟೇನೆ, ಕಣ್ಣು ಕಾಣಿಸಿದ್ರು ಕೂಡ ಪರವಾಗಿಲ್ಲ, ಕಣ್ಣು ಕಾಣಿಸ್ಲೇಬಾರ್ದು ಅಂತೆಲ್ಲ ಹುಡ್ಕಕ್ ಹೋಗ್ಬೇಡಿ. ತೆಂಗಿನಕಾಯಿ ಅಂಕು ಡೊಂಕು ಇಲ್ಲದೆ ಅದ್ರ ಜುಟ್ಟು ಕೂಡ ನೇರವಾಗಿರುವಂಥ ತೆಂಗಿನಕಾಯಿ ಇಟ್ಟರೆ ಸಾಕು. ಇನ್ನು ನೀವು ಮೊಗಸಿರಿ ಬೇಕಾದ್ರೆ ಪ್ರತಿದಿನ ಇಡಬಹುದು, ಅಥವಾ ಹಬ್ಬ ಹರಿದಿನಗಳಿಗೆ ಇಡಬಹುದು, ನೀವು ವ್ರತ ಮಾಡುವಂಥ ಸಮಯದಲ್ಲಿ ಇಡಬಹುದು. ಇನ್ನು ದೀಪಗಳ ಬಗ್ಗೆ ಹೇಳೋದಾದ್ರೆ, ದೀಪಗಳಿಗೆ ಕೆಳಗಡೆ ಇಟ್ಟಿರುವಂಥ ಪೀಠದ ಬಗ್ಗೆ ಕೇಳ್ತಾ ಇದ್ರಿ, ಅದೆಲ್ಲ ಕೂಡ ಜರ್ಮನ್ ಸಿಲ್ವರ್ದೆ. ನನಗೂನು ಬೆಳ್ಳಿ ಪ್ಲೇಟ್ ತಗೋಬೇಕು ಅಂತ ಆಸೆ ಇದೆ. ಸದ್ಯಕ್ಕೆ ಈಗ ತಗೊಳ್ಳೋದಿಕ್ ಆಗ್ತಾ ಇಲ್ಲ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ನಾನೇನು ದುಡ್ಡನ್ನ ಸೇರ್ಸಿಡ್ತಾ ಇದ್ದೀನಿ, ಈ ವರ್ಷ ಆ ದುಡ್ಡಿಂದ, ಅಂದ್ರೆ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ದೀಪಗಳಿಗೆ ಮತ್ತೆ ಗಂಟೆಯ ಕೆಳಗಡೆ ಇಡೋದಕ್ಕೆ ಇದಕ್ಕೆ ಸರಿ ಹೊಂದುವಂತ ಬೆಳ್ಳಿ ಪ್ಲೇಟ್ಗಳನ್ನ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ದುಡ್ಡು ಎಷ್ಟು ಸೇರಿಸ್ತೀನಿ ಅಂತ, ಎಷ್ಟು ದುಡ್ಡು ಸೇರುತ್ತೋ ಅದ್ರ ಪ್ರಕಾರ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಸದ್ಯಕ್ಕೆ ಜರ್ಮನ್ ಸಿಲ್ವರ್ದೇ ಪ್ಲೇಟನ್ನ ಇಡ್ತಾ ಇರೋದು. ಅಂದ್ರೆ ಅದು ಪೀಠದ ತರ ಇದೆ, ಅದನ್ನ ಇಡ್ತಾ ಇದ್ದೀನಿ. ಹೌದು, ಅದನ್ನೆಲ್ಲ ದೇವ್ರ ಮನೆಯಲ್ಲಿ ಇಡಬಾರ್ದು, ಯೂಸ್ ಮಾಡಬಾರ್ದು ಹಾಗಂತ ಹೇಳಿ ದೀಪನೂ ಕೂಡ ಕೆಳಗಡೆ ಇಡಬೇಡಿ, ಯಾವ್ದಾದ್ರು ಪ್ಲೇಟ್ ಮೇಲೆ ಇಡಿ ಅಂತ ಹೇಳಿದ್ರಿ. ಹಿತ್ತಾಳೆ ಪ್ಲೇಟ್ ಕೂಡ ಇಲ್ಲ, ಹಾಗಾಗಿ ಇನ್ನು ಸ್ಟೀಲ್ ಪ್ಲೇಟ್ ಅನ್ನಂತೂ ಇಡೋಗೆ ಇಲ್ಲ. ಹಾಗಾಗಿನೇ ಈ ರೀತಿ ಜರ್ಮನ್ ಸಿಲ್ವರ್ದೇ ಚಿಕ್ಕ ಚಿಕ್ಕ ಪೀಠಗಳನ್ನ ನಾನಿಟ್ಟು ದೀಪ ಹಚ್ತಾ ಇದ್ದೀನಿ. ನಮ್ಮನೆ ದೇವ್ರ ಮನೆಯಲ್ಲಿ ಈಗ ಸ್ವಲ್ಪ ಬದಲಾವಣೆ ಮಾಡಿದ್ದೀನಿ. ಮುಂಚಿನ ವಿಡಿಯೋಗಳನ್ನ ನೀವು ನೋಡಿರ್ತೀರಾ, ಒಂದು ತಾಮ್ರದ ಪ್ಲೇಟಲ್ಲಿ ಅಕ್ಕಿನ ಹಾಕಿ ಎಲ್ಲ ವಿಗ್ರಹನೂ ಅದರಲ್ಲೇ ಇಟ್ಟು ನಾನು ಪೂಜೆ ಮಾಡ್ತಾ ಇದ್ದೆ. ಈಗ ಸ್ವಲ್ಪ ಜಿರ್ಲೆ ಕಾಟನೂ ಜಾಸ್ತಿ ಆಗ್ಬಿಟ್ಟಿದೆ. ಏನೇ ಮಾಡಿದ್ರು ಅಡುಗೆ ಮನೆ ಮತ್ತೆ ದೇವ್ರ ಮನೆಯಲ್ಲಿ ಇದನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟ. ಹಾಗಾಗಿ ನಾನು ಕೂಡ ಸಾಕಷ್ಟು ಮದ್ದುಗಳನ್ನ ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಈ ಒಂದ್ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅನ್ಕೊಂಡು ನಾನೀಗ ಆ ಪ್ಲೇಟಲ್ಲಿ ಅಕ್ಕಿ ಹಾಕಿರ್ತೀನಿ, ಮತ್ತೆ ಹೂವೆಲ್ಲ ಇಟ್ಟಿರ್ತೀನಿ. ಒಂದ್ ಏನೋ ಅದು ತಿನ್ನೋ ಸಲುವಾಗಿ ಸಾಕಷ್ಟು ಜಿರ್ಲೆಗಳು ಮತ್ತೆ ಸಣ್ಣ ಸಣ್ಣ ಜಿರ್ಲೆ ಮರಿಗಳು ಜಾಸ್ತಿನೇ ಆಗ್ತಾ ಇತ್ತು. ಈಗ ಏನ್ ಮಾಡಿದೀನಿ, ಅದನ್ನ ತೆಗೆದುಬಿಟ್ಟು ಪೀಠದ ಮೇಲೇನೆ ಎಲ್ಲ ವಿಗ್ರಹಗಳನ್ನ ಕೂಡ ಜೋಡಿಸಿದೀನಿ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ಸಣ್ಣ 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 ವಿಗ್ರಹನೇ ನಾನು ಇಟ್ಕೊಂಡಿರೋದು. ಒಂದೇ ಒಂದು ಮಾತ್ರ ದೊಡ್ಡ ವಿಗ್ರಹ, ಲಕ್ಷ್ಮೀ ವಿಗ್ರಹ. ಅಂದ್ರೆ ಮೊದ್ಲೆಲ್ಲ ಹಿತ್ತಾಳೆ ಸಾಮಾನೆಲ್ಲ ಕೊಟ್ಟು ವಿಗ್ರಹಗಳನ್ನ ಮಾಡಿಸ್ಕೊಳ್ತಾ ಇದ್ರಲ್ಲ, ಆ ರೀತಿಯಲ್ಲಿ ನಮ್ಮ ಅತ್ತೆಯವರು ಮಾಡಿಸಿ ಇಟ್ಕೊಂಡಿರೋದು. ಅವರೂ ಕೂಡ ಸುಮಾರು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಕೂಡ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇದು ಒಂದೇ ಲಕ್ಷ್ಮೀ ವಿಗ್ರಹ, ಸ್ವಲ್ಪ ದೊಡ್ಡ ವಿಗ್ರಹ ನಮ್ಮ ಮನೇಲಿರೋದು. ಇನ್ ಎಲ್ಲವನ್ನೂ ಕೂಡ ತುಂಬಾ ಸಣ್ಣ ಸಣ್ಣ ವಿಗ್ರಹ.
ಎರಡು ಅಥವಾ ಮೂರು ಇಂಚಿನ ಒಳಗಡೆನೆ ಇದೆ ಎಲ್ಲ ವಿಗ್ರಹಗಳು ಕೂಡ. ಈ ರೀತಿ ನಮ್ಮ ಮನೆ ದೇವ್ರ ಮನೆಯನ್ನ ಸಿಂಪಲ್ ಆಗಿ ಯಾವಾಗ್ಲೂ ಇಟ್ಕೊಂಡಿರ್ತೀನಿ. ಪ್ರತಿದಿನ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊತಾ ಇರ್ತೀನಿ. ಮನೆಯಲ್ಲೂ ಕೂಡ ಅಷ್ಟೇ, ತುಂಬಾ ಶೋ ಆಗಿರ್ಬೇಕು, ಡೆಕೋರೇಟಿವ್ ಆಗಿರ್ಬೇಕು ಅಂತ ಹೇಳಿ ಹೆಚ್ಚಿಗೆ ಪ್ಲಾಸ್ಟಿಕ್ ಐಟಮ್ ಅನ್ನ ನಾನು ಸೇರಿಸ್ಕೊಂಡಿಲ್ಲ. ಫೋಟೋಗ್ರಾಫ್ ಆಗಿರ್ಬೋದು, ಗೊಂಬೆಗಳಾಗಿರ್ಬೋದು, ವಾಸ್ ಫ್ಲವರ್ ವಾಸ್ಗಳಾಗಿರ್ಬೋದು, ಈ ತರ ಯಾವುದನ್ನು ಕೂಡ ನಾನು ಹೆಚ್ಚಿಗೆ ಇಟ್ಕೊಂಡಿಲ್ಲ. ಆದಷ್ಟು ನ್ಯಾಚುರಲ್ ಆಗಿ ಏನಿರುತ್ತೋ ಆ ಥರದ್ರಲ್ಲೇ ನಾನು ಇಟ್ಕೊಂಡಿರ್ತೀನಿ. ಸಿಕ್ಕಾಪಟ್ಟೆ ಫೋಟೋಗ್ರಾಫ್ಗಳಾಗಿರ್ಬೋದು ಏನು ಕೂಡ ಇಟ್ಕೊಂಡಿಲ್ಲ. ಈ ರೀತಿ ಒಂದಷ್ಟು ಮನಿ ಪ್ಲಾಂಟ್ಗಳನ್ನ ಮಾತ್ರ ಇಟ್ಕೊಂಡಿದ್ದೀನಿ. ತುಂಬಾ ಇಷ್ಟ ನನಗೆ. ಅಡುಗೆ ಮನೆಯಲ್ಲೂ ಇಟ್ಟಿದ್ದೆ, ಮತ್ತೀಗ ಹಾಲ್ನಲ್ಲೂ ಎರಡು ಇಟ್ಟಿದ್ದೀನಿ, ಹೊರಗಡೆನೂ ಇಟ್ಟಿರ್ತೀನಿ. ಈ ಒಂದು ಬಿಳಿ ಕುದುರೆ, ಇದನ್ನು ಕೂಡ ಹೇಳ್ತಾರೆ, ಬಿಳಿ ಕುದುರೆ ಬಲಗಾಲ್ನ ಮೇಲೆತ್ತಿರುವಂತ ಇರೋ ಕುದುರೆಗಳನ್ನ ಮನೇಲಿ ಇಟ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ. ಈ ಒಂದು ಕುದುರೆ ಕೂಡ ನನ್ನ ತಮ್ಮ ನನಗೆ ಗಿಫ್ಟ್ ಕೊಟ್ಟಿದ್ದು. ಸುಮಾರು ವರ್ಷ ಆಯ್ತು, ಹತ್ತು ವರ್ಷದ ಮೇಲೇನೆ ಆಗಿದೆ. ಹಾಗಾಗಿ ಅದನ್ನ ತುಂಬಾ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಬೇಕಾಗಿರುವಂಥ ಐಟಮ್ಗಳನ್ನು ಅಷ್ಟೇ, ನಮ್ಮನೆ ದೇವ್ರ ಮನೆಯಲ್ಲಿ ಆ, ಏನು ನಾವು ದೇವ್ರನ್ನೆಲ್ಲ ಜೋಡಿಸ್ಕೊಂಡಿದೀವಲ್ಲ ಕಟ್ಟೆ, ಅದ್ರ ಕೆಳಗಡೆ ಡ್ರಾಯರ್ ಮಾಡಿದ್ದಾರೆ. ಆದ್ರೆ ಅದು ಹೈಟ್ ತುಂಬಾ ಕಡಿಮೆ ಇದೆ, ಒಂದ್ ಅಡಿಗಿಂತ ತುಂಬಾನೇ ಕಡಿಮೆ. ಅಲ್ಲಿ ಹೆಚ್ಚಿಗೆ ಸಾಮಗ್ರಿಗಳನ್ನ ಜೋಡಿಸ್ಕೊಳ್ಳೋದಿಕ್ಕಾಗಲ್ಲ. ಜೋಡಿಸಿದ್ರು ಕೂಡ ಅಲ್ಲಿ ಎಲ್ಲಿ ಏನ್ ಇಟ್ಟಿರ್ತೀನಿ ಅಂತ ನೋಡೋದನ್ನು ತುಂಬಾ ಕಷ್ಟ. ಹಾಗಾಗಿ ಏನಾಗುತ್ತೆ, ತುಂಬಾ ಈ ರೀತಿ ಜಿರ್ಲೆಗಳು ಕೂಡ ಸೇರ್ಕೊಳ್ಳೋಕ್ ಶುರು ಆಗುತ್ತೆ. ಈ ತರ ನಾವು ಪೂಜೆ ಬುಕ್ಗಳಾಗಿರ್ಬಹುದು, ಊದ್ಬತ್ತಿ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿಗಳು ಏನೇ ಇಟ್ಟಿದ್ರು ಎಲ್ಲದರಲ್ಲೂ ಸೇರ್ಕೊಳ್ಳುತ್ತೆ. ಅದನ್ನ ಅವಾಯ್ಡ್ ಮಾಡೋ ಸಲುವಾಗಿ ನಾನು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ. ಈಗ ಆ ಡ್ರಾಯರಲ್ಲಿ ಏನೇನೂ ಇಲ್ಲ, ಪೂರ್ತಿ ಖಾಲಿ ಇದೆ. ಎಲ್ಲನೂ ಕೂಡ ಈ ಕಡೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಕೂಡ ಇಲ್ಲೇ ಇಟ್ಟಿದ್ದೀನಿ. ವ್ರತದ ಬುಕ್ಕುಗಳು, ಊದ್ಬತ್ತಿ, ಮತ್ತೆ ಗಂಧದ ಚಕ್ಕೆ, ಅದನ್ನ ತೇಯುವಂಥ ಕೊಂಟು, ವ್ರತದ ಬುಕ್ಕುಗಳು ಪ್ರತಿಯೊಂದು ಕೂಡ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಆ, ಎಷ್ಟೆಲ್ಲ ಪೂಜೆ ಬುಕ್ಗಳಿದೆ, ವ್ರತದ ಬುಕ್ಗಳಿದೆ, ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ಈ ರೀತಿ ಚಿಕ್ಕ ಚಿಕ್ಕದು ಅಷ್ಟೇನೆ, ಎಲ್ಲಾದ್ರೂ ಹೊರಗಡೆ ಹೋದಾಗ ಪರ್ಸ್ನಲಿ ಇಟ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗ್ಬೇಕು ಅಂತ ಹೇಳಿ ಆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುವಂಥದ್ದು ಕೂಡ ತಗೊಳ್ತಾ ಇರ್ತೀನಿ. ವಿಷ್ಣು ಸಹಸ್ರನಾಮ ಮತ್ತೆ ಭಗವದ್ಗೀತೆ ಬುಕ್ಕು, ಇದು ಒಂದು ಆಶ್ರಮದಲ್ಲಿ ನಮಗ್ ಕೊಟ್ಟಿದ್ದು, ತುಂಬಾ ಚೆನ್ನಾಗಿದೆ. ಸುಮಾರು ವರ್ಷದಿಂದ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಇದೇ ಬುಕ್ಕಲ್ಲಿ ನಾನು ಓದಿ ಕಲ್ತಿದ್ದು, ಚೆನ್ನಾಗಿದೆ. ಮತ್ತೆ ಇದೊಂದು ದೇವಿ ಮಹಾತ್ಮೆ, ವೈಭವ ಲಕ್ಷ್ಮಿ ವ್ರತದ ಬುಕ್ಕು ಕೂಡ ಅಷ್ಟೇ. ಈ ವರ್ಷ ನಾನು ವ್ರತ ಮಾಡ್ಲಿಲ್ಲ, ಹಾಗಾಗಿ ಒಂದು ಐದಾರು ಬುಕ್ ಹಾಗೆ ಇದೆ. ಇಲ್ದಿದ್ರೆ ಈ ಸಲ ಪೂಜೆ ಮಾಡಿ ಕುಂಕುಮ ಕೊಟ್ಬಿಡ್ತಾ ಇದ್ದೆ ಅದನ್ನ. ಮಾಘ ಮಾಸದ ಬುಕ್ಕು, ಮತ್ತೆ ಸತ್ಯನಾರಾಯಣ ಸ್ವಾಮಿ ವ್ರತದ ಬುಕ್ಕು, ವೈಭವಲಕ್ಷ್ಮಿ ವ್ರತದ್ದು. ಏನಂದ್ರೆ ಈಗ ಬೇರೆಯವ್ರು ನಮಗೆ ಕುಂಕುಮ ಕೊಟ್ಟಿರ್ತಾರಲ್ಲ, ಅದನ್ನ ನಾವು ಮತ್ತೆ ಬೇರೆಯವ್ರಿಗೆ ಕೊಡ್ಬೋದು. ಅದನ್ನೆಲ್ಲ ಹಾಗೆ ಇಟ್ಕೋಬೇಕು ಅಂತ ಏನಿಲ್ಲ. ಮತ್ತೆ ವರಮಹಾಲಕ್ಷ್ಮಿ ವ್ರತದ ಬುಕ್ಕು, ಹೀಗೆ ನಾನು ಹೊರಗಡೆ ಹೋದಾಗ ನನ್ನ ಹತ್ರ ಯಾವ ಬುಕ್ ಇಲ್ವೋ ಅದನ್ನ ನೋಡಿ, ಮತ್ತೆ ಮಂತ್ರಗಳೇನಾದ್ರೂ ಹೊಸದಾಗಿದ್ರೆ ಅದನ್ನೆಲ್ಲ ನೋಡಿ ತಗೋತಾ ಇರ್ತೀನಿ. ಅಥವಾ ನನ್ನ ಫ್ರೆಂಡ್ ಆದ್ರೂನು ಅಷ್ಟೇನೆ, ಅವರೆಲ್ಲಾದ್ರೂ ಹೋದಾಗ ಗೊತ್ತಿರುತ್ತಲ್ವ ನಮ್ಮ ಹತ್ರ ಯಾವ ಬುಕ್ ಇರುತ್ತೆ ಇರಲ್ಲ ಅಂತ. ಹಾಗಾಗಿ ಅವ್ರಿಗೇನಾದ್ರೂ ಹೊಸದು ಅನ್ಸಿದ್ರೆ ಅದನ್ನ ಕೂಡ ತಂದ್ಕೊಡ್ತಾ ಇರ್ತಾರೆ. ನನ್ನ ತಂಗಿನೂ ಕೂಡ ಅಷ್ಟೇ, ಅವಳು ಎಲ್ಲಾದ್ರೂ ಹೊರಗಡೆ ಹೋದಾಗ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಏನಾದ್ರೂ ಹೊಸದಾಗಿ ನೋಡಿದ್ರೆ ತಂದ್ಕೊಡ್ತಾಳೆ. ಈ ಒಂದು ಹಯಗ್ರೀವ ಸ್ತೋತ್ರದ ಬುಕ್ ಅವಳೇ ತಂದ್ಕೊಟ್ಟಿದ್ದು. ಆ ಯೂಟ್ಯೂಬಲ್ಲೂ ಕೂಡ ಹೇಳ್ತಾ ಇರ್ತೀಯ ಮಂತ್ರದ ಬಗ್ಗೆ ನೋಡು ತಗೋ ಅಂತ. ಇನ್ನೂ ಅದನ್ನ ಓದಿಲ್ಲ ನಾನು, ಅಷ್ಟೋತ್ತರ ಮಂತ್ರ ಎಲ್ಲ ಹೇಗಿದೆ ಅಂತ.
ಮತ್ತೆ ಸಾಯಿಬಾಬನ ವ್ರತದ ಬುಕ್ಕು. ಇತ್ತೀಚೆಗೆ ದೇವಸ್ಥಾನದಲ್ಲೂ ಕೂಡ ಎರಡು ಬುಕ್ಕು ಸಿಕ್ತು ನನಗೆ, ಅಲ್ಲೂ ಯಾರೋ ಕೊಡ್ತಾ ಇದ್ರು. ಹಾಗೆ ಶಿವನ ಅಷ್ಟೋತ್ತರ ಸಹಸ್ರನಾಮ ಎಲ್ಲ ಸಹಸ್ರನಾಮ ಎಲ್ಲ ಇರುವಂಥ ಬುಕ್ಗಳು. ಈ ರೀತಿ ವ್ರತದ ಬುಕ್ಕು ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ. ಇನ್ನು ದೇವ್ರ ಮನೇಲೂ ಕೂಡ ಇದೆ ಲಲಿತಾ ಸಹಸ್ರನಾಮ ಮತ್ತೆ ಕನಕಧಾರ ಸ್ತೋತ್ರದ ಬುಕ್ಕು. ಅದೆರಡನ್ನ ದೇವ್ರ ಮನೇಲೇ ಇಟ್ಕೊಂಡಿದ್ದೀನಿ. ಕನಕಧಾರ ಸ್ತೋತ್ರ ಪ್ರತಿದಿನ ಹೇಳ್ಕೊತಾ ಇರ್ತೀನಿ. ಹಾಗೆ ಹನುಮಾನ್ ಚಾಲೀಸ ಈ ಥರದ್ದೆಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಈಗ ದೇವ್ರ ಮನೆಯಲ್ಲಿ ಕಂಪ್ಲೀಟ್ ಆಗಿ ಆ ಕೆಳಗಡೆ ಡ್ರಾಯರ್ನ ಕ್ಲೀನ್ ಮಾಡಿ ಖಾಲಿ ಮಾಡಿ ಎಲ್ಲ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ. ರಂಗೋಲಿ ಪುಡಿ ಪ್ರತಿಯೊಂದನ್ನು ಕೂಡ ಅಷ್ಟೇನೆ. ದೀಪದ ಎಣ್ಣೆ, ಊದ್ಬತ್ತಿ ಪ್ರತಿದಿನಕ್ಕೆ ಬೇಕಾಗಿರೋಷ್ಟು ಮಾತ್ರ ಅಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಜಿರ್ಲೆನ ಸಾಕಷ್ಟು ಅವಾಯ್ಡ್ ಮಾಡ್ಬೋದು. ಅದ್ರ ಜೊತೆಗೆ ನೋಡಿ ಈ ರೀತಿ ಪಚ್ಕರ್ಪೂರ ಸಿಗುತ್ತೆ. ಇದು ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತೆ, ಆದ್ರೂ ತಗೋಬೋದು. ನಾವೀಗ ಮೆಡಿಸನ್ಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಈ ಥರದಕ್ಕೆ ದುಡ್ಡು ಹಾಕ್ಬೋದು. ಈ ರೀತಿ ಒಂದು ಪಚ್ಕರ್ಪೂರನ ತಗೊಳ್ಳಿ, ಅದನ್ನ ಈ ಥರ ಮುರ್ಕೊಂಡು ಬೆರಳಲ್ಲೇ ಪುಡಿ ಮಾಡ್ಕೋಬಹುದು. ಪುಡಿ ಮಾಡಿ ದೇವ್ರ ಮನೆ ಎಡ್ಜಸ್ಸಲ್ಲಿ ಅಂದ್ರೆ ಸುತ್ತ ಮೂಲೆ ಮೂಲೆನಲ್ಲಿ ನಾವು ಹೇಗೆ ರಂಗೋಲಿ ಬಿಡ್ತೀವೋ ಆ ಥರ ಸುತ್ತ ಹಾಕ್ಬೇಕು. ಈ ಥರ ಮಾಡೋದ್ರಿಂದ ಅಟ್ಲೀಸ್ಟ್ ಎರಡು ದಿನ ಜಿರ್ಲೆ ಕಾಟ ಇರೋದಿಲ್ಲ, ಅವಾಯ್ಡ್ ಆಗುತ್ತೆ. ಅದ್ರ ಸ್ಮೆಲ್ಗೆ ಜಿರ್ಲೆಗಳು ಬರೋದಿಲ್ಲ. ಈ ಥರ ವಾರದಲ್ಲಿ ಎರಡು ದಿನ ಮೂರು ದಿನ ಮಾಡ್ಕೊಂಡು ಬರೋದ್ರಿಂದ ಕ್ರಮೇಣ ಕಂಟ್ರೋಲ್ ಮಾಡಬಹುದು. ತಕ್ಷಣಕ್ಕೆ ಅದು ಕಡಿಮೆ ಆಗುತ್ತೆ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಎಂಥ ಕಾಸ್ಟ್ಲಿ ಮದ್ದು ತಂದಿಟ್ರು ಕೂಡ ಸ್ವಲ್ಪ ದಿನ ಅದರ ಕಾಟ ಇರಲ್ಲ, ಮತ್ತೆ ಶುರು ಆಗ್ತವೆ. ಹಾಗಾಗಿ ಈ ಪಚ್ಕರ್ಪುರನ ಟ್ರೈ ಮಾಡಿ. ಈಗ ನನಗೆ ತಕ್ಕ ಮಟ್ಟಿಗೆ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಜಿರ್ಲೆ ಕಾಟ ಕಡಿಮೆ ಆಗಿದೆ. ಹೋಗ್ತಾ ಹೋಗ್ತಾ ಅದು ಕಂಟ್ರೋಲ್ಗೆ ಬಂದ್ಬಿಡುತ್ತೆ. ನಾವು ಬೇರೆ ಏನಾದರೂ ಸ್ಪ್ರೇ ಹೊಡೆಯೋದು, ಔಷಧಿಗಳನ್ನ ಇಡೋದು ಈ ತರ ಮಾಡೋದ್ರಿಂದ ನಾವಲ್ಲಿ ನೈವೇದ್ಯ ಪ್ರಸಾದ ಎಲ್ಲ ಇಡ್ತಾ ಇರ್ತೀವಿ, ಏನಾದ್ರೂ ಒಂದು ಎಫೆಕ್ಟ್ ಆಗ್ಬೋದು. ಆದ್ರೆ ಪಚ್ಕರ್ಪುರದ್ದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ನೀವು ಇದನ್ನ ಟ್ರೈ ಮಾಡಿ ನೋಡಿ. ರಿಸಲ್ಟ್ ಸ್ವಲ್ಪ ನಿಧಾನ ಆದ್ರೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಒಳ್ಳೆ ಪರಿಮಳದ ಜೊತೆಗೆ ನಿಮಗೆ ಖಂಡಿತವಾಗ್ಲೂ ಜಿರ್ಲೆ ಕಾಟ ಕಡಿಮೆ ಆಗುತ್ತೆ. ನಾನ್ ಟ್ರೈ ಮಾಡ್ತಾ ಇದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ನಂಬಿಕೆ ಇದ್ರೆ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?